ಸಮಾನತೆಯ ರಥಯಾತ್ರೆ ಸಮಾನತೆಯ ಬುತ್ತಿ ಅಂಗವಾಗಿ ದಿನಾಂಕ 19/4/2025ರಂದು ರಥಯಾತ್ರೆ ನಡೆಯಲಿದೆ. ಅನಿಲ ಮೆಣಸಿನಕಾಯಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು,
ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಕೂಡ ಆಹ್ವಾನ ಮಾಡಿದ್ವಿ. ಸಂಘ ಸಂಸ್ಥೆಗಳು, ಮಠಮಾನ್ಯರಿಗೆ, ಜೊತೆಗೆ ರಾಜಕೀಯ ವ್ಯಕ್ತಿಗಳಿಗೂ ಕೂಡ, ಎಲ್ಲ ಪಕ್ಷದ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಆಹ್ವಾನ ಮಾಡಿದ್ವಿ. ತಮ್ಮ ಮೂಲಕ ಮತ್ತೊಮ್ಮೆ ಎಲ್ರಿಗೂ ಕೇಳ್ಕೊಂತೇನೆ, ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಏನು ನಾವೊಂದು ಹೊಸ ಕಲ್ಪನೆಯೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದೀವಿ, ತಾವು ಕೂಡ ಕೈ ಜೋಡಿಸಿ ಅಂತಕ್ಕಂಥ ತಮ್ಮ ಮೂಲಕ ಕೂಡ ಎಲ್ಲ ರಾಜಕೀಯ ಪಕ್ಷದ ನಾಯಕರಾಗಿರ್ಬೋದು, ನಗರಸಭಾ ಸದಸ್ಯರಾಗಿರ್ಬೋದು, ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾಗಿರ್ಬೋದು, ವಿವಿಧ ರಂಗದಲ್ಲಿ ಅವರೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಮಾಜಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ಬೋದು, ಸಂಘ ಸಂಸ್ಥೆಗಳು, ಕ್ರೀಡಾಪಟುಗಳು, ಯುವಕರು, ಕಾಲೇಜಿನ ವಿದ್ಯಾರ್ಥಿಗಳು, ಮಹಿಳೆಯರು, ಅವರೆಲ್ಲರೂ ಕೂಡ ಆಹ್ವಾನವನ್ನು ನೀಡಿದ್ರು. ಏನು ಪಕ್ಷಾತೀತವಾಗಿ ಬಹಳಷ್ಟು ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸ್ವಲ್ಪ ಕಷ್ಟ ಆಗ್ತಾ ಇದೆ, ಕಷ್ಟ ಅನ್ಸತ್ತೆ. ಕೆಲವೊಬ್ರು ರಾಜಕೀಯ ಬಣ್ಣ ಹಚ್ಚಕ್ ನೋಡ್ತಾರೆ. ಇದೆಲ್ಲ ಒಂದ್ ಕಡೆ ನಾವು ಎಷ್ಟು ಪದೇ ಪದೇ ಒತ್ತಿ ಹೇಳಿದ್ರು ಇಲ್ಲ, ಇದ್ರಲ್ಲಿ ಏನೋ ರಾಜಕೀಯ ಇದೆ ಅಂತ, ರಾಜಕೀಯ ಇದೆ ಅಂತಕ್ಕಂಥ ಮಾತನ್ನು ಕೆಲವರು ಕೂಡ ಮಾತಾಡ್ತಾ ಇದ್ರು. ಅವ್ರಿಗೆ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ, ರಾಜಕಾರಣ ಬಂದಾಗ ಮಾಡೋಣ. ಇವತ್ತು ಯಾವ್ದು ರಾಜಕಾರಣ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಿಲ್ಲ. ಈ ದೇಶದಲ್ಲೇ ಪ್ರಥಮ ಬಾರಿಗೆ ಈ ಮಂದಿರ ನಿರ್ಮಾಣ ಕಲ್ಪನೆಯನ್ನು ನಾವೆಲ್ಲರೂ ಕೂಡ ಗದಗ್ನವರು, ಸ್ನೇಹಿತರು ಇದನ್ನೊಂದು ಹಮ್ಮಿಕೊಂಡಿದ್ವಿ. ದಯವಿಟ್ಟು ಗದಗಿನ ಒಂದು ಶ್ರೇಯಸ್ಸು ಈ ಮಂದಿರ ನಿರ್ಮಾಣ ಆದರೆ ಇಡೀ ದೇಶ ಗದಗ ಕಡೆ ನೋಡ್ತಕ್ಕಂಥ ಕೆಲಸ ಆಗತ್ತೆ. ಅದಕ್ಕೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಕಳಕಳಿಯಿಂದ ತಮ್ಮ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಅದಕ್ಕೆ ಈ ರಾಜಕಾರಣದ ಏನೋ ಒಂದು ಮುಖವಾಡ ನೀವು ಇರಲಿ, ನೀವು ರಾಜಕಾರಣ ಮಾಡಿ, ಆದರೆ ಇಂಥ ಒಂದು ಕಾರ್ಯಕ್ರಮ ಬಂದಾಗ ಗದಗಿನ ಪ್ರಶ್ನೆ ಇದೆ. ಗದಗು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಬರೀ ಹೇಳೋದಲ್ಲ, ಬಂದು ನಮ್ಮ ಜೊತೆಗಿದ್ರೆ ಅದಕ್ಕೆ ಇನ್ನೂ ಶಕ್ತಿ ಬಂದಂಗೆ ಆಗ್ತಿದೆ ಅಂತಕ್ಕಂಥ ಮಾತನ್ನು ಹೇಳಿ ಅವರೆಲ್ಲರೂ ಕೂಡ ತಮ್ಮ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ತಾವೆಲ್ಲರೂ ಕೂಡ ಭಾಗವಹಿಸಿ, ವಿಶೇಷವಾಗಿ ಎಲ್ಲ ಪತ್ರಕರ್ತರ ಸ್ನೇಹಿತರಿಗೆ ತಮಗೆ ಇದು ವಿಶೇಷವಾದಂಥ ಕಾರ್ಯಕ್ರಮ ಇರೋದ್ರಿಂದ ತಾವು ಇದಕ್ಕೆ ವಿಶೇಷವಾದಂಥ ಬೆಳಕು ಚೆಲ್ತಕ್ಕಂಥ ಕೆಲಸ ತಾವು ಕೂಡ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ.
ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಬುದ್ಧರಾಗಿರ್ಬೋದು, ಕನಕದಾಸರಾಗಿರ್ಬೋದು, ವಾಲ್ಮೀಕಿಯವರಾಗಿರ್ಬೋದು, ಇಂದಿನ ಇತಿಹಾಸದಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತೇಳಿ ಅವತ್ತಿನ ಕಾಲದಲ್ಲೇ ರೇಣುಕಾಚಾರ್ಯರು ಕೂಡ ಹೇಳಿದ್ದನ್ನು ನಾವು ನೋಡಿದ್ವಿ. ಅದರ ಜೊತೆಗೆ ಸಂತ ಸೇವಾಲಾಲರು ಯಾವ ರೀತಿ ತಮ್ಮ ಮಹಾರಾಜರು ಈ ಸಮಾಜಕ್ಕೆ ಸಮಾನತೆಯ ಸಂದೇಶ ಕೊಟ್ಟಿದ್ದು, ಮತ್ತು ಶಿಶುನಾಳ್ ಶರೀಫ್ ಇವರೆಲ್ಲರನ್ನ ಒಂದು ವಿಶೇಷವಾದ ರಥವನ್ನು ಮಾಡಿ ಆ ರಥದ ಜೊತೆಗೆ ಎಲ್ಲರ ಭಾವಚಿತ್ರಗಳನ್ನು ಅದನ್ನು ಕೂಡ ವಿಶೇಷವಾದ ಮೆರವಣಿಗೆಯಲ್ಲಿ ಹಲವಾರು ಕಲಾ ತಂಡಗಳ ಜೊತೆಗೆ ಒಂದು ಭವ್ಯವಾದ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ನಾವೇನು ಕೈಗೊಂಡಂತೆ ನಾವೆಲ್ಲರೂ ಕೂಡ ಸಮಾನರಾಗಿರ್ಬೇಕು. ಇವತ್ತು ಜನ ಆ ಸಮಾನತೆಯ ಹೆಜ್ಜೆಗೆ ತಾವು ಕೂಡ ಹೆಜ್ಜೆ ಹಾಕಿದರೆ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಅರ್ಥ ಬರುತ್ತದೆ ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡಿ ನಂತರ ಈ ರಥಯಾತ್ರೆ 15 ದಿನಗಳ ಕಾಲ ಬಸವ ಜಯಂತಿವರೆಗೂ ಅಂದ್ಕೊಂಡಿದ್ವಿ. ಸುಮಾರು ಒಂದು 5ನೇ ತಾರೀಕುವರೆಗೂ ಈ ಒಂದು ರಥ ಗದಗ ಜಿಲ್ಲೆಯಲ್ಲಿ ಎಲ್ಲ ಕಡೆ ಸಂಚಾರ ಮಾಡಿ ಮತ್ತೆ ಮುಕ್ತಾಯ ಸಮಾರಂಭವು ಕೂಡ ಬಹಳಷ್ಟು ವಿಶೇಷವಾಗಿ ಮಾಡ್ತಕ್ಕಂಥದ್ದು ಯೋಜನೆಯನ್ನು ನಾವು ನಮ್ಮ ಮಹಾಸಭಾದಿಂದ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿವಸ ಸಾಯಂಕಾಲ ಮೆರವಣಿಗೆ ಮುಗಿದ ನಂತರ 6 ಗಂಟೆಗೆ ಸಮಾನತೆಯ ಬುತ್ತಿ ಅಂತಕ್ಕಂಥ ವಿಶೇಷವಾದ ಕಾರ್ಯಕ್ರಮವನ್ನು ಕೂಡ ಹಾಕೊಂಡಿದ್ವಿ. ಬಹಳಷ್ಟು ಜನ ಗ್ರಾಮೀಣ ಪ್ರದೇಶದಿಂದ ಹಾಗೂ ಶಹರ ಭಾಗದಿಂದ ಇಡೀ ಜಿಲ್ಲೆಯಾದ್ಯಂತ ಬಹಳಷ್ಟು ಮಹಿಳೆಯರು ತಮ್ಮ ಮನೆಯಲ್ಲೇ ಬುತ್ತಿ ಮಾಡಿಕೊಂಡು ಇವತ್ತು ಸೇರಿದಂಥ ಎಲ್ಲ ಜನಸಂಖ್ಯೆಗೆ ಅದನ್ನ ಜೊತೆಗೆ ಎಲ್ಲರೂ ಕೂಡ ಒಂದು ಊಟ ಮಾಡಬೇಕು. ಆ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ನಾವು ಅವತ್ತು ಹಮ್ಮಿಕೊಂಡಿದ್ವಿ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಮೇಲೆ ಅದರ ಜೊತೆಗೆ ಅವತ್ತು ಸುಮಾರು ಒಂದು 100-150 ಜನರಿಗೆ ನಾವು ವಿಶೇಷವಾದಂಥ ಸನ್ಮಾನ ಇಟ್ಕೊಂಡಿದ್ವಿ. ಅವರು ವಿವಿಧ ರಂಗಗಳಲ್ಲಿ ಅವರು ಮಾಡಿದಂಥ ಸಾಧನೆಯನ್ನು ಗುರುತಿಸಿ ಎಲ್ಲ ವರ್ಗದ ಜನಾಂಗವನ್ನು ಸೇರಿಸಿಕೊಂಡು ಒಂದು ಬೃಹತ್ವಾದಂಥ ಮೆರವಣಿಗೆಯ ವಾಹನದಲ್ಲಿ ಅವರನ್ನು ಮೆರವಣಿಗೆ ಮಾಡಿಕೊಂಡು ಮತ್ತು ಅಲ್ಲಿ ಕೂಡ ಮುನ್ಸಿಪಲ್ ಗ್ರೌಂಡ್ನಲ್ಲಿ ವಿಶೇಷವಾದಂಥ ಒಂದು ವೇದಿಕೆ ಅವರಿಗೆ ನಿರ್ಮಾಣ.